ಸಮಾಜದ ಮುಖಂಡರುಗಳು ಸಹ ಈ ಸಮಾಜ ಎಸ್ಟಿಗೆ ಹೋಗಬೇಕು ಅಂತಕ್ಕಂಥ ಒಂದು ಅಭಿಲಾಷೆ ಇತ್ತು. 1961ರಲ್ಲಿ ಡಾಕ್ಟರ್ ನಾಗನಗೌಡ ಅವರ ಹಿಂದುಳಿದ ವರ್ಗಗಳ ಒಂದು ಆಯೋಗ ರಚನೆ ಆಗ್ತದೆ. 1961ರಲ್ಲಿ ಡಾಕ್ಟರ್ ನಾಗನಗೌಡ ಆಯೋಗದವರು ಒಂದು ವರದಿ ಕೊಡ್ತಾರೆ. ಆ ವರದಿಯಲ್ಲಿ ತೀರಾ ಹಿಂದುಳಿದ ವರ್ಗಗಳು ಅಂತ ಒಂದು ಪಟ್ಟಿ ಮಾಡ್ತಾರೆ. ಆ ಪಟ್ಟಿಯಲ್ಲಿ ಒಡ್ಡರು, ಲಂಬಾಣಿ ಜನಾಂಗ, ಬೇಡರು ಇವರೆಲ್ಲರೊಂದಿಗೆ ಕಬ್ಬಲಿಗ ಜನಾಂಗವೂ ಸಹ ತೀರಾ ಹಿಂದುಳಿದ ವರ್ಗ ಅಂತ ಅವರು ಗುರುತಿಸುತ್ತಾರೆ. ಆದರೆ ತೀರಾ ಹಿಂದುಳಿದ ವರ್ಗದಲ್ಲಿರ್ತಕ್ಕಂಥ ಕೋಲಿ ಕಬ್ಬಲಿಗ ಸಮಾಜದೊಂದಿಗಿದ್ದಂಥ ಒಡ್ಡರು ಎಸ್ಸಿಗೆ ಸೇರುತ್ತಾರೆ. ಲಂಬಾಣಿ ಜನಾಂಗವು ಈಗಾಗಲೇ ಎಸ್ಸಿಗೆ ಸೇರಿದ್ದಾರೆ. ನಾವು ಇನ್ನು ಎಲ್ಲಿ ಸೇರಿಲ್ಲ. 1976ರಲ್ಲಿ ಇಲ್ಲಿ ನಮಗೆ ಗೊತ್ತಿದೆ, ಹಾವನೂರವರು ವರದಿ ಬರ್ತದೆ. ಹಾವನೂರವರು ತೀರಾ ಹಿಂದುಳಿದ ವರ್ಗದಲ್ಲಿದ್ದಂಥ ನಾವು ಹಾವನೂರವರ ವರದಿಯಲ್ಲಿ ನಮಗೆ ತೀರಾ ಅನ್ಯಾಯ ಆಗ್ತದೆ. 1976ರಲ್ಲಿ ಹಾವನೂರವರ ವರದಿಯಲ್ಲಿ ನಮಗೆ ಬ್ಯಾಕ್ವರ್ಡ್ ಟ್ರೈಬ್ನಲ್ಲಿ ಇಡ್ತಾರೆ ಮತ್ತು ಬೇಡ ಆಮೇಲೆ ವಾಲ್ಮೀಕಿ ಸಮಾಜವನ್ನು ಬಿಟಿಯಲ್ಲಿ ಇಡ್ತಾರೆ. ಆ ಬಿಟಿಯಲ್ಲಿ ತಳವಾರು ಸಹ ಸೇರಿರುತ್ತದೆ. ಗುಂಡೆ ಬೆಸ್ತರು ಮತ್ತು ಬೆಸ್ತರು ಅಂತಕ್ಕಂಥ ನಮ್ಮ ಸಮಾಜದ ಎರಡು ಪದಗಳನ್ನು ಅವರು ಹಾವನೂರು ವರದಿಯ ಪ್ರಕಾರ ಬಿಟಿಯಲ್ಲಿ ಇಡ್ತಾರೆ, ಬ್ಯಾಕ್ವರ್ಡ್ ಟ್ರೈಬ್ನಲ್ಲಿ ಇಡ್ತಾರೆ. ಬೇಡ ಸಮಾಜವನ್ನು ಬ್ಯಾಕ್ವರ್ಡ್ ಟ್ರೈಬ್ನಲ್ಲಿ ಇಡ್ತಾರೆ. ಆದರೆ ಕೋಲಿ ಕಬ್ಬಲಿಗ ಸಮಾಜವನ್ನು ಬಿಸಿಟಿಯಲ್ಲಿ ಇಡ್ತಾರೆ, ಬ್ಯಾಕ್ವರ್ಡ್ ಕ್ಯಾಸ್ಟ್ನಲ್ಲಿ ಇಡ್ತಾರೆ. ಅಂದರೆ ನಮ್ಮ ಸಮಾಜಕ್ಕೆ ಅಲ್ಲೇ ಟಿಸಲು ಹೊಡೆದು ಬಿಡ್ತದೆ. ಮಹಾ ಅನ್ಯಾಯ ಆಗಿದ್ದು ಅದೇ ಸಂದರ್ಭದಲ್ಲಿ 1991ರಲ್ಲಿ ಚಿನ್ನಪ್ಪರೆಡ್ಡಿ ಆಯೋಗ ಬರುತ್ತದೆ. ಅದಕ್ಕಿಂತಲೂ ಮೊದಲು 1984ರಲ್ಲಿ ವೆಂಕಟಸ್ವಾಮಿ ಆಯೋಗ ಬರ್ತದೆ. 86ರಲ್ಲಿ ಅವರು ಅವರ ವರದಿ ಕೊಡ್ತಾರೆ. ಆ ವರದಿಯಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಎ ಮತ್ತು ಬಿ ಗ್ರೂಪ್ ಅಂತ ಮಾಡ್ತಾರೆ ಅವರು. ಎ ಅಂತ ಬಿ ಗ್ರೂಪ್ ಮಾಡಿ ಬಿ ಗ್ರೂಪಿನಲ್ಲಿ ನಮ್ಮ ಸಮುದಾಯವನ್ನು ಇಡುತ್ತಾರೆ. ನಮ್ಮ ಸಮುದಾಯದೊಂದಿಗೆ ಬಿಟಿಯಲ್ಲಿರ್ತಕ್ಕಂಥ ಬೇಡ ಸಮುದಾಯವನ್ನು ಬಿ ಗ್ರೂಪಿನಲ್ಲಿ ಹಾಕ್ತಾರೆ. ಆದರೆ ಸರ್ಕಾರದ ಮೇಲೆ ಒತ್ತಡ ಹಾಕಿ ಬೇಡ ಸಮುದಾಯದವರು ಎ ಗ್ರೂಪಿಗೆ ಹೋಗ್ತಾರೆ, ನಾವು ಬಿ ಗ್ರೂಪಿನಲ್ಲೇ ಉಳಿತೇವೆ.
ನಂತರ ಹೋರಾಟ ಮಾಡಿದ ಮೇಲೆ ಅದು ಕ್ಯಾಟಗರಿ 1ಗೆ ಬರ್ತೇವೆ. 1991ರಲ್ಲಿ ಚಿನ್ನಪ್ಪ ರೆಡ್ಡಿ ವರದಿ ಬರ್ತದೆ. ಚಿನ್ನಪ್ಪ ರೆಡ್ಡಿ ವರದಿ ಬಂದಾಗ ಅವ್ರು ಹೇಳ್ತಾರೆ, ಬೇಡ ಮತ್ತು ಬೆಸ್ತ ಸಮುದಾಯವು ಒಂದೇ ತೆರನಾಗಿರ್ತಕ್ಕಂಥ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಹಿನ್ನೆಲೆ ಹೊಂದಿದೆ ಅಂತ ಹೇಳ್ತಾರೆ. ಆವಾಗ ಬೇಡ ಸಮುದಾಯವು ಅವರ ಪರ್ಯಾಯ ಪದವು 1991ರಲ್ಲಿ ಎಸ್ಟಿಗೆ ಹೋಗ್ತಾರೆ. ಅಂದರೆ 1961ರಿಂದ 91ರವರೆಗೆ ನಮ್ಮ ಸಮುದಾಯಕ್ಕೆ ಇಲ್ಲಿ ಎಸ್ಟಿಗೆ ಸೇರಿಸಬೇಕಂತ ಇಲ್ಲಿ ರೆಕಮೆಂಡೇಶನ್ ಆದರೂ ಸಹಿತ ನಮಗೆ ಎಲ್ಲಿ ಅವಕಾಶ ಸಿಗುವುದಿಲ್ಲ. 1996ರಲ್ಲಿ ಆಗಿರ್ತಕ್ಕಂಥ ಹೋರಾಟದ ಪರಿಣಾಮವಾಗಿ ನಮಗೆ ಎಸ್ಟಿ ಪಟ್ಟಿಗೆ ಸೇರಿಸಬೇಕು ಅಂತಕ್ಕಂಥ ಒಂದು ರೆಕಮೆಂಡೇಶನ್ ಕರ್ನಾಟಕ ಸರ್ಕಾರದಿಂದ ಹೋಗುತ್ತದೆ. 1996ರಿಂದ 2022ರವರೆಗೆ ಸುಮಾರು 9 ಸಾರಿ ನಮ್ಮ ಫೈಲು, ನಮ್ಮ ಜಾತಿಯ ಫೈಲು, ಕೋಲಿ ಕಬ್ಬಲಿಗ ಜಾತಿಯ ಫೈಲು ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಹೋಗಿದೆ. ಕೇಂದ್ರ ಸರ್ಕಾರದಿಂದ ವಾಪಸ್ಸು ರಾಜ್ಯ ಸರ್ಕಾರಕ್ಕೆ ಬಂದಿದೆ. ಫೈಲಿನಲ್ಲಿ ಹಿಂದುಳಿದ ವರ್ಗಗಳ ಪ್ರಕಾರ ನಮಗೆ ಎಸ್ಟಿಗೆ ಸೇರಬೇಕಾಗಿತ್ತು. ಕುಲಶಾಸ್ತ್ರೀಯ ಅಧ್ಯಯನ ಪ್ರಕಾರ ಇವರಿಗೆ ಬುಡಕಟ್ಟು ಜನಾಂಗಕ್ಕೆ ಇರಬೇಕಾಗಿರ್ತಕ್ಕಂಥ ಲಕ್ಷಣಗಳು ಇದಾವೆ, ಇವರಿಗೆ ಎಸ್ಟಿ ಕೊಡಬೇಕು ಅನ್ನೋದನ್ನು ಕುಲಶಾಸ್ತ್ರೀಯ ಅಧ್ಯಯನ, ಹಂಪಿ ವಿಶ್ವವಿದ್ಯಾಲಯದ ಆಗಿರ್ತಕ್ಕಂಥ ಕುಲಶಾಸ್ತ್ರೀಯ ಅಧ್ಯಯನದಲ್ಲಿ ಸಹಿತ ನಮಗೆ ರೆಕಮೆಂಡ್ ಮಾಡಿದ್ದಾರೆ. ಆಮೇಲೆ ಮಾನವ ಶಾಸ್ತ್ರಜ್ಞರು, ಆಂಥ್ರೋಪಾಲಜಿಸ್ಟ್ ಅಂತ ಕರಿತೇವೆ ಅವರಿಗೆ, ಅದರಲ್ಲಿ ವಿಶೇಷವಾಗಿರ್ತಕ್ಕಂಥವ್ರು ಎಡ್ಗರ್ ಥರ್ಸ್ಟನ್ ಅವರಿದ್ದಾರೆ. ಎಡ್ಗರ್ ಥರ್ಸ್ಟನ್ ಅವರು 7 ಸಂಪುಟದ ಪುಸ್ತಕಗಳಿದ್ದಾವೆ. 7 ಸಂಪುಟದ ಪುಸ್ತಕ. ನಾನಿಲ್ಲಿ ಮಾತನಾಡುತ್ತಿರುವುದು 2 ವರ್ಷಗಳಿಂದ ಓದಿ ಅಧ್ಯಯನ ಮಾಡಿ ಇವತ್ತು ಮಾತನಾಡ್ತಾ ಇದ್ದೇನೆ. ಓದದೆ ನಾನಿಲ್ಲಿ ಮಾತನಾಡ್ತಾ ಇಲ್ಲ. ಎಡ್ಗರ್ ಥರ್ಸ್ಟನ್ ಅವರು ಅವರ ಪುಸ್ತಕಗಳಲ್ಲಿ ಹೇಳ್ತಾರೆ, Caste and Tribes of South India ಅಂತಿದೆ. ದಕ್ಷಿಣ ಭಾರತದ ಜಾತಿಗಳು ಮತ್ತು ಬುಡಕಟ್ಟುಗಳು ಅಂತಕ್ಕಂಥದ್ದು ಪುಸ್ತಕ ಇದೆ. ಆ ಪುಸ್ತಕದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ ಅವರು, ಕೋಲಿ, ಕಬ್ಬೇರು, ಬಾರ್ಕಿ, ಬಾರ್ಕೇರು, ಬೋಯ, ಆಮೇಲೆ ಕೋಯ, ಇವರೆಲ್ಲರೂ ಬೇಟೆ ಆಡ್ತಕ್ಕಂಥ ಜನಾಂಗ, ಕಾಡಿನಲ್ಲಿ ಇರ್ತಕ್ಕಂಥ ಜನಾಂಗ, ಕೂಲಿ ಕಾರ್ಮಿಕರಿದ್ದಾರೆ ಅವರು.
ಪಲ್ಲಕ್ಕಿ ಹೊರ್ತಾರೆ ಇವರು, ಮತ್ತು ಇವರು ರಾಷ್ಟ್ರದಾದ್ಯಂತ ಇವರು ಈಗಾಗಲೇ ಹರಡಿಕೊಂಡಿದ್ದಾರೆ ಅಂತಕ್ಕಂಥ ಉಲ್ಲೇಖ ಆಂಥ್ರೋಪಾಲಜಿಸ್ಟ್ ಮಾನವಶಾಸ್ತ್ರ ಪುಸ್ತಕಗಳಲ್ಲಿ ಉಲ್ಲೇಖ ಆಗಿದೆ. ಅದು ಎಂಥವನಾಗಿರ್ಬೋದು, ಎಡ್ಗರ್ ಥರ್ಸ್ಟನ್ ಆಗಿರ್ಬೋದು, ರಂಗಾಚಾರಿ ಆಗಿರ್ಬೋದು, ಇವರೆಲ್ಲರೂ ಈ ರೀತಿಯಾಗಿರ್ತಕ್ಕಂಥ ರೆಕಮೆಂಡೇಶನ್ ಮಾಡಿದ್ದಾರೆ. 1881ರಿಂದ 1931ರವರೆಗೆ ಬ್ರಿಟಿಷರ ಕಾಲದಲ್ಲಿ ಆಗಿ ಹೋಗಿರ್ತಕ್ಕಂಥ ಸೆನ್ಸಸ್ಗಳು, ಜನಗಣತಿಯಲ್ಲಿ ಈ ಕೋಲಿ ಕಬ್ಬಲಿಗ ಸಮಾಜದ ಬಗ್ಗೆ ಉಲ್ಲೇಖ ಇದೆ. ಅವರು ಸಹ ಹೇಳಿದ್ದಾರೆ, ಇವರು ಕಾಡಿನಲ್ಲಿರ್ತಕ್ಕಂಥ ಬುಡಕಟ್ಟು ಜನಾಂಗ, ಮೂಲ ನಿವಾಸಿಗಳು, ಭಾರತದ ಮೂಲ ನಿವಾಸಿಗಳು ಅಂತಕ್ಕಂಥದ್ದು ಸಹ ಉಲ್ಲೇಖ ಮಾಡಿದ್ದಾರೆ. ಆಮೇಲೆ ಮುಂದುವರೆದು 1901ರಲ್ಲಿ ಕಬ್ಬೇರ್ ಮತ್ತು ಕಬ್ಬಲಿಗಾರ್, ಕಬ್ಬೇರ್ ಮತ್ತು ಕಬ್ಬಲಿಗಾರ್ ಈ ಮುಂಬೈ ಪ್ರದೇಶದಲ್ಲಿ ಮತ್ತು ಹೈದರಾಬಾದ್ ಕರ್ನಾಟಕ ಪ್ರದೇಶದಲ್ಲಿ ವಾಸಿಸ್ತಾ ಇದ್ದಾರೆ. ಇವರು ಬಹುಸಂಖ್ಯಾತರಾಗಿದ್ದಾರೆ. ಇವರು ತೀರಾ ಬಡವರಿದ್ದಾರೆ. ಇವರು ಮೂಲತಃವಾಗಿ ಅವರು ಮೂಲ ನಿವಾಸಿಗಳು ಮತ್ತು ಅಲೆದಾಡ್ತಕ್ಕಂಥ ಸಮಾಜ, ಕಾಡಿನಲ್ಲಿರ್ತಕ್ಕಂಥ ಬುಡಕಟ್ಟು ಸಮಾಜ ಅಂತಕ್ಕಂಥ ಉಲ್ಲೇಖವೂ ಸಹ ಅಲ್ಲಿದೆ. ಇದರ ಅರ್ಥ ಹಿಂದುಳಿದ ವರ್ಗಗಳ ಆಯೋಗಗಳಲ್ಲಿ, ಆಮೇಲೆ ಮಾನವಶಾಸ್ತ್ರ ಅಧ್ಯಯನಗಳಲ್ಲಿ, ಕುಲಶಾಸ್ತ್ರೀಯ ಅಧ್ಯಯನದಲ್ಲಿ, ಆಮೇಲೆ ಬ್ರಿಟಿಷರ ಕಾಲದಲ್ಲಿ ಆಗಿರ್ತಕ್ಕಂಥ ಈ ಜನಗಣತಿಗಳಲ್ಲಿ ಕೋಲಿ ಕಬ್ಬಲಿಗ ಬಗ್ಗೆ ಇದೆ. ದುರದೃಷ್ಟವಶಾತ್ ಅಂದ್ರೆ ಇವತ್ತು ನಮ್ಮ ಸಮಾಜದವರು ಭಾಷಣವನ್ನು ಕೇಳಿ ಇವತ್ತು ನಾವೆಲ್ಲರೂ ವಂಚಿತರಾಗಿದ್ದೇವೆ. ನಮ್ಮ ಫೈಲು ಫುಟ್ಬಾಲಿನಂತೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ಮಧ್ಯೆ ಓಡಾಡ್ತಾ ಇದೆ. 26 ವರ್ಷ ಆಯಿತು. 60ರಿಂದ 22ರವರೆಗೆ ಯಾವ ಸರ್ಕಾರಗಳು ಬಂದವು, ಯಾವ ಪಕ್ಷಗಳ ಸರ್ಕಾರ ಬಂದವು, ಯಾಕೆ ಆಗಲಿಲ್ಲ ಅಂತಕ್ಕಂಥದ್ದು ಆಯಾ ಪಕ್ಷದವರೇ ಸಮಾಜಕ್ಕೆ ಉತ್ತರ ಕೊಡಲಿ.